ಸೊ ಈ ಸಲ Annamalai ಗ್ಯಾರಂಟಿ. BJP ಹಾರಿಸೋದು ಅಂತಲ್ಲ, ಇಂಡಿಯಾ ದೇಶನೇ. Annamalai ಪ್ರತಿಯೊಬ್ಬರಿಗೂ ಸ್ಪಂದಿಸೋದು ಇಂಪಾರ್ಟೆಂಟ್. ತಮಿಳ್ನಾಡಲ್ಲಿ ಅಯ್ಯೋ ಅನ್ನೋದು ಜಾಸ್ತಿ ಇದೆ. ಪ್ರೈಮ್ ಮಿನಿಸ್ಟರ್ ಆಗ್ಬೋದಪ್ಪ ನೆಕ್ಸ್ಟು ಅಂತ ಏನಾದ್ರು ಇತ್ತೆ ಥಿಂಕಿಂಗ್ ಅಲ್ಲಿ ಇತ್ತು ಅಂದ್ರೆ Annamalai ಒನ್ ಆಫ್ the. ನೀರ್ ಕೊಟ್ರಾ ಚೆನ್ನಾಗಿ, ನಮಗೆ ಏನಾದ್ರು ಸೌಕರ್ಯ ಕೊಟ್ರಾ, ಮೀನ್ ಹಿಡಿಯೋರಿಗೆ ಮೀನ್ ಹಿಡಿಯಕ್ಕೆ ಸ್ವತಂತ್ರ ಕೊಟ್ರಾ, ನಾವೆಲ್ಲ ನಮ್ಮ ಪಾರ್ಟ್ ನಾವೆಲ್ಲ ಕುಡ್ಕೊಂಡು ಕೂತ್ಕೊಂಡು ನಮ್ಮ ಪಾರ್ಟ್ ನಾವು ಬಿಟ್ಬಿಟ್ರಾ?
ಇನ್ನು ತಮಿಳುನಾಡಿನ ರಾಜಕೀಯದ ಬಗ್ಗೆ ಮಾತಾಡೋದಾದ್ರೆ ಗುರುಗಳೇ, ಯಾಕೆಂದ್ರೆ ತಮಿಳುನಾಡಿನಲ್ಲಿ ಅಲ್ಲಿನ ಪ್ರಾದೇಶಿಕ ಪಕ್ಷ ಬಿಟ್ರೆ BJP ಅಲ್ಲಿ ಯಾವುದೇ ಖಾತೆ ತೆರೆಯೋದಕ್ಕಾಗಿಲ್ಲ. ಈ ಮೋದಿ ಬಂದ್ ಹೋಗಿ ಏನೇ ಪ್ರಯತ್ನಗಳಾದ್ರೂ ಕೂಡ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ,
ಈ ಸಲ Annamalai ತುಂಬಾ ಸ್ಟ್ರಾಂಗ್ ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ, ಜನರ ಮಧ್ಯೆ ಹೋಗಿ ಕಷ್ಟ ಸುಖಗಳಲ್ಲಿ ಬೆರೆತ್ಕೊಳ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಭರವಸೆ BJP ಅವ್ರಿಗೆ ಈ ಸಲ ತಮಿಳುನಾಡಿನಲ್ಲೂ ಕೂಡ ಕಮಲ ಅರಳಬಹುದು ಅಂತ, ಅದು ಸಾಧ್ಯ ಆಗುತ್ತಾ?
ಖಂಡಿತ. ಇನ್ನೊಂದ್ರಲ್ಲಿ ತಮಿಳ್ನಾಡಲ್ಲಿ ಒಂದೇನು ಅಂದ್ರೆ ಬಹಳ ಸೂಕ್ಷ್ಮ ಜೀವಿಗಳು. ಅವ್ರಿಗಿರೋದೇನು ಅಂದರೆ ತುಂಬ ಪ್ರೀತಿ ಇಂಪಾರ್ಟೆಂಟ್. ತಮಿಳ್ನವ್ರಿಗೆ ಬೇಕಾಗಿರೋದು ಪ್ರೀತಿ. ಕುಜ ಅಂದರೆ ಏನು ಹೇಳುತ್ತೆ ಅಂದರೆ ಯಾವಾಗಲೂ ಕೋಪಿಷ್ಟ್ರು ಅಂತ. ಅವ್ರನ್ನ ಯಾವಾಗಲೂ ಸಮಾಧಾನ ಪಡಿಸ್ಕೊಂಡು ನೀನು ಪ್ರೀತಿಸಿ. ಅವ್ರು ಜಾಸ್ತಿ ಏನು ಕೇಳಲ್ಲ, ನಿನ್ಗೆ ಸರ್ಕಾರ ದುಡ್ಡು ಮಾಡ್ಕೊತಾ ಇದೆಯಾ, ನೀನು ಕೋಟ್ಯಾಧೀಶ್ವರ ಆಗಿದ್ ಕೇಳಲ್ಲ. ನೀರು ಕೊಟ್ರಾ ಚೆನ್ನಾಗಿ, ನಮಗೇನಾದ್ರು ಸೌಕರ್ಯ ಕೊಟ್ರಾ, ಮೀನು ಹಿಡಿಯೋರಿಗೆ ಮೀನು ಹಿಡಿಯೋಕ್ಕೆ ಸ್ವತಂತ್ರ ಕೊಟ್ರಾ, ನಾವೆಲ್ಲ ನಮ್ಮ ಪಾರ್ಟ್ ನಾವೆಲ್ಲ ಕುಡ್ಕೊಂಡು ಕೂತ್ಕೊಂಡು ನಮ್ಮ ಪಾರ್ಟ್ ನಾವು ಬಿಟ್ಬಿಟ್ರಾ, ಸಣ್ಣ ಪುಟ್ಟದ ಮಾತ್ರ ಅವರ ಅಭಿಪ್ರಾಯಗಳು. ತಮಿಳ್ನಾಡು ಇರೋದೇ ಕಾನ್ಸಂಟ್ರೇಷನ್ ಅಷ್ಟೇ. ಜಯಲಲಿತಾ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಹಿಂಗೆ ಕೂಡ್ಸ್ಕೊಂಡ್ರು ಅಂತಲ್ಲ, ಕರುಣಾನಿಧಿ ಕೂಡ್ಸ್ಕೊಂಡ್ರು ಅಂತಲ್ಲ. Annamalai ಪ್ರತಿಯೊಬ್ಬರಿಗೂ ಸ್ಪಂದಿಸೋದು ಇಂಪಾರ್ಟೆಂಟ್. ತಮಿಳ್ನಾಡಲ್ಲಿ ಅಯ್ಯೋ ಅನ್ನೋದು ಜಾಸ್ತಿ ಇದೆ, ಅವರ ಮನಸ್ಥಿತಿನೇ ಅಯ್ಯೋ ಅನ್ನೋದು ಜಾಸ್ತಿ. ನೀವು ಅವ್ರ ಹತ್ರ ಫಸ್ಟ್ ಮಾತಾಡಿದ್ರೆ ಎಲ್ಲರೂ ಅಯ್ಯೋ ಅಂತಾರೆ, ಡಾಮಿನೇಷನ್ ಏನಿಲ್ಲ. ಆದರೆ ಅದನ್ನು ಕರೆಕ್ಟ್ಸಕ್ಕೆ ಒಳ್ಳೆ ಕ್ಯಾಚ್ಮೆಂಟ್ ಮಾಡಿರೋ ಯಾರಾದರೂ ಅಂದರೆ Annamalai ನೇ. ಸೊ ಈ ಸಲ Annamalai ಗ್ಯಾರಂಟಿ. BJPನ ಹಾರಿಸೋದು ಅಂತಲ್ಲ, ಇಂಡಿಯಾ ದೇಶನೇ. ಆಮೇಲೆ ಅಲ್ಲಿ ಹಾರಿಸಿದ್ರು ಸೆಂಟ್ರಲ್ ಗೌರ್ಮೆಂಟ್ಗೆ is next projection for the prime minister candidate ಅಂದರೆ ಸುಷ್ಮಾ ಸ್ವರಾಜ್ ಹೇಳ್ತಾ ಇದ್ರು, ಪ್ರಮೋದ್ ಮಹಾಜನ್ ಹೇಳ್ತಾ ಇದ್ರು. ಆಮೇಲೆ ಈ ರೀತಿ ಒಬ್ಬರನ್ನ ಪ್ರೊಜೆಕ್ಟು ಏ ಪ್ರೈಮ್ ಮಿನಿಸ್ಟರ್ ಆಗ್ಬೋದಪ್ಪ ನೆಕ್ಸ್ಟು ಅಂತ ಏನಾದ್ರು ಇತ್ತೆ ಥಿಂಕಿಂಗಲ್ಲಿ ಇತ್ತು ಅಂದರೆ Annamalai one of the thing. So ಅದಕ್ಕೋಸ್ಕರ ನೆಕ್ಸ್ಟ್ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಅಲ್ಲಿ chief minister candidate guarantee. Plus ಅಲ್ಲಿರೋದ್ರಲ್ಲಿ ಇವಾಗ ಯೋಗಿ ಆದಿತ್ಯನಾಥ್ ಹೆಂಗೆ ಇದಕ್ಕಾಗ್ಬಿಟ್ಟು ಉತ್ತರ ಪ್ರದೇಶಕ್ಕೆ ಆಗ್ಬಿಟ್ಮೇಲೆ ಪ್ರೈಮ್ ಮಿನಿಸ್ಟರ್ಗೂ ಯೋಚನೆ ಇದ್ರು, ಹಾಗೆ ಅಲ್ಲಿ ಚೀಫ್ ಮಿನಿಸ್ಟರ್ ಆದ್ರೂ ಸೆಂಟ್ರಲ್ ಗೌರ್ಮೆಂಟ್ಗೂ ಯೋಜನೆ ಇರೋ ವ್ಯಕ್ತಿ. ರವಿ ಶನಿ ಇಬ್ಬರು ಇದ್ರೇ ಪೊಸಿಷನ್. ಓನ್ಲಿ ಶನಿ ಇದ್ರೆ ನಿನಗೆ ರಾಜಕಾರಣ ಕರ್ಕೊಂಬಂದ, ಆ ಎನ್ಲೈಟ್ಮೆಂಟ್ ಕೊಟ್ಟ, ಒಂದು ಪೊಸಿಷನ್ ಕೊಟ್ಟ, ಸಡನ್ ಆಗಿ ಮೋದಿನ ಹಲವ ಅಂತಂದ್ರು ಎಲ್ಲ ಮಾಡು. ಅದೇ ನೋಡು ಸೇಮು ಶನಿ ಇಲ್ಲದೆ ರವಿ ಇದ್ದು, ರವಿ ಇಲ್ಲದೆ ಶನಿ ಇದ್ದು, ಇಬ್ರಿಗೂ ಯಾರು ಚೆನ್ನಾಗಿ ಕೊಟ್ರು ಅಂದ್ರೆ ನಮ್ಮ Annamalai ಗೆ. ಯಾರಿಗೆ? ತಮಿಳ್ನಾಡು. ಇವತ್ತು ಜಯಲಲಿತಾ ಆಗಲಿ ಕರುಣಾನಿಧಿ ಆಗಲಿ ಎರಡೇ ಪಕ್ಷ ಇತ್ತು, two face of single coin. ಇವತ್ತು ಅಷ್ಟು ಜನದ ಮುಂದೆ ಚೆನ್ನೈಯಲ್ಲಿ ಸೇರ್ಸೋದಾಗ್ಲಿ, ಕೊಯಂಬತ್ತೂರು ಸೇರ್ಸೋದಾಗ್ಲಿ, ಮದುರೈ ಸೇರ್ಸೋದಾಗ್ಲಿ, ಇದೇ ಮೋದಿನ ಹಿಂಗೆ ಕೈ ಕಟ್ಕೊಂಡು ಓಡ್ ಬಂದು ನೋಡ್ತಾ ಇದ್ದ ಸಮಯ ಯಾರೋ Annamalai.
Annamalai.
ಆ IPS ಇರ್ಬೋದು ನೋಡು. Kuja is police department, Shani is ರಾಜಕೀಯ. ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯಕ್ತಿ ಶನಿ ಕೇಂದ್ರ ಆದರೂ ಹೋದ ವರ್ಷ ಹೋದ ಸಲ ಎಲೆಕ್ಷನ್ಸಲ್ಲಿ he was nothing, ಏನೋ ಪ್ರಯೋಜನ ಆಗಿಲ್ಲ ಇರಬೇಕು ಸಾಕಿ. But no is a prime minister candidate ಲೆವೆಲ್ಗೆ ಜನ ಥಿಂಕ್ ಮಾಡ್ತಾರೆ. ಅಂದರೆ ಹೋಗ್ತಾನೆ, ಇಂಟ್ರಾಕ್ಷನ್ ವಿತ್ ಪೀಪಲ್, ಜನ ಸಂತೋಷ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅಲ್ಲಿಗೂ ಸೇಮ್ ಗ್ರಹಗಳ ಬಲ Annamalai ಗೂ ಸೇಮ್ ಗ್ರಹಣಗಳ ಬಲ ಯಾರಿಗೆ? ನಮ್ಮ ಡಾಕ್ಟ್ರು ಇರ್ತಕ್ಕಂಥವ್ರು ಯಾರು?
ಮಂಜುನಾಥ್.
ಮಂಜುನಾಥ್ಗೆ. ಸೊ ಇಬ್ಬರಿಗೂ ಬುಧ ವಕ್ರ ಆದಾಗ ಅಲ್ಲಿ ಪೊಸಿಷನ್ ಕೊಡ್ತಾನೆ, ಇಲ್ಲಿ ಪೊಸಿಷನ್ ಕೊಡಲ್ಲ. That is Tamil Nadu, this is Gurukshetra Karnataka. So Tamil Nadu ಕುಜ ಅಭಿವೃದ್ಧಿ ಕೈ ಹಿಡಿತಾನೆ. ಕುಜ ಈ ಸಲ ಕುಜ ರಾಜ ಅಲ್ವಾ, ಕೈ ಹಿಡಿತಾನೆ. ಇಲ್ಲಿ ಕೈ ಹಿಡಿಯಲ್ಲ ಗುರು. ಗುರು ಬಂದು ಬುಧನ್ ಮಿತ್ರ. ಸೊ ಏನ್ ಮಾಡ್ತಾನೆ? ಸಮಾಧಾನವಾಗಿರ್ರಿ ಅಂತ ಹೇಳ್ತಾನೆ.